ಸಿಗ್ಲಿಲ್ಲ.
ಚೂರು ಆ ಕಡೆ ಹೋಗ್ರಿ.
11 ಲಕ್ಷ ಕೋಟಿ ಆರೋಪ ಆಗಿದೆ ಅಂತ, ಭ್ರಷ್ಟಾಚಾರ ಆಗಿದೆ ಅಂತ ಪ್ರಹ್ಲಾದ್ ಜೋಶಿ ಸರ್.
ಈಗ ನಾನು ಯಾರು ಬರಲು ಒಂದು ಡಿಬೇಟ್ ಬರಕ್ ಹೇಳಿ.
ಸಾಕಾ?
ಆ ಮನ್ರೇಗಾಗೂ ಈಗ ಮನ್ರೇಗಾಗೂ ಏನಿದೆ ಅನ್ನೋದನ್ನ ಬೇಕಾದ್ರೆ ನಾನು ಅವ್ರನ್ನ ಆಹ್ವಾನಿಸ್ತೇನೆ.
ಸಿಗ್ತಿದ್ಯಾ?
ಎಲ್ಲರೂ ಒಂದ್ಕಡೆ ಡಿಬೇಟ್ ಫಿಕ್ಸ್ ಮಾಡಕ್ಕೆ ಹೇಳಿ, ಒಳ್ಳೇದದು. ಜನಕ್ಕೂ ಜಾಗೃತಿ ಮೂಡಿಸ್ಬೇಕು. ಅವ್ರು ಯಾರು ಪಾರ್ಟಿ ಪ್ರೆಸಿಡೆಂಟು, ಅಪೋಸಿಷನ್ ಲೀಡ್ರು, ಇಲ್ಲಾಂದ್ರೆ ಸೆಂಟ್ರಲ್ ಮಿನಿಸ್ಟರ್ಸ್, ಈ ಮೂರು ಜನದಲ್ಲಿ ಒಬ್ಬರು ಯಾವ್ದಾದ್ರು ಟಿವಿಗೆ ಡಿಬೇಟ್ ಮಾಡೋಕ್ಕೆ ಹೇಳಕ್ಕೆ ಹೇಳಿ. ಅಲ್ಲೇನು ಇದೆ, ನಮ್ಮಲ್ಲಿ ಏನಿದೆ ಅನ್ನೋದನ್ನ ನಾವು ಚರ್ಚೆ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೇನೆ.
11 ಲಕ್ಷ ಕೋಟಿ ಭ್ರಷ್ಟಾಚಾರ ಆಗಿದೆ.
ಅದು ಎಷ್ಟಾರು ಇಲ್ಲಿ 11 ಲಕ್ಷ ಕೋಟಿ ಇತ್ತು ಅಂದ್ರೆ CBI ಹಾಕಿ ಹೇಳಿ. ಅವ್ರಿಗೆ ತಾಕತ್ತಿತ್ತು ಅಂದ್ರೆ ಈಗ 11 ಕೋಟಿ ಭ್ರಷ್ಟಾಚಾರ ಅಂತ ನೀವು ಸುಳ್ಳು ಹೇಳ್ತಾ ಇದೀಯ ನೀನು.
ಇಲ್ಲ ಸರ್, ಕರ್ನಾಟಕ ಸರ್.
ನೀನು ಯಾವ ಟಿವಿ ನೀನು? ನೀನು ಫಸ್ಟು ನೀನು ಏನೇನೋ ಮಾತಾಡೋಕೆ ಹೋಗ್ಬೇಡ, ನೀನು ಎಳಿಸ್.
ಇಲ್ಲ ಇಲ್ಲ ಸರ್,
ನೀನು ಫಸ್ಟು ಕರೆಕ್ಟಾಗಿ 11 ಕೋಟಿ ಅಂತ ಹೇಳಿದ್ರ ಅಂತ ಅನ್ಬಿಟ್ಟಿಲ್ಲ, ನಿನ್ನ ಮೇಲೆ ಡಿಫಾರ್ಮೇಷನ್ ಕೇಸ್ ಹಾಕ್ಬೇಕಾಯ್ತು.
ಇಲ್ಲ ಇಲ್ಲ
11 ಕೋಟಿ ಅಂತ ಯಾರು ಹೇಳಿರ್ಬೇಕಾದ್ರೆ ಜಾಗೃತರಾಗಿ ಹೇಳ್ಬೇಕಾಗ್ತದೆ. ಹೇಳಿದಾರೆ 11 ಕೋಟಿ ಅಂತ?
ಹೇಳಿದ್ದಾರೆ ಸರ್.
ಅದ್ರ ಬಗ್ಗೆ
ಸುಳ್ಳಿಲ್ಲ ಹೇಳಕ್ ಹೋಗ್ಬೇಡ ನೀನು.
ಇಲ್ಲ ಸರ್, ಈ paper
ನಾನು with I need a document. ಯಾರು ರೆಸ್ಪಾನ್ಸಿಬಲ್ ಮನುಷ್ಯರು 11 ಕೋಟಿ ಅಂತ ಹೇಳಕ್ ಆಗಲ್ಲ. 11 ಕೋಟಿ ಅಂದ್ರೆ ಸಾಧಾರಣ ಅಂತ ನೀನು ತಿಳ್ಕೊಳಕ್ ಹೋಗ್ಬೇಡ ನೀನು.
ಸರ್, ಬಳ್ಳಾರಿನಲ್ಲಿ ಪೊಲೀಸರ ಜೊತೆ ನೀವು ಸಭೆ ನಡೆಸಿದ್ದು, ಕುಮಾರಸ್ವಾಮಿ ಅವರು ಮತ್ತೆ ಪ್ರಶ್ನೆ ಮಾಡಿದ್ದಾರೆ, DCMಗೆ ಎಕ್ಸ್ಟ್ರಾ ಕೊಂಬು ಇಲ್ಲ ಅನ್ನೋದ್ರ ಬಗ್ಗೆ.
ಆಫ್ರಿನ್ ಲೋಗೋ ಎತ್ತ ಮೇಲೆ.
ಶಿಷ್ಟಾಚಾರ ಮಂತ್ರಿಗಳಿಗೆ ಇರುವಷ್ಟು ಶಿಷ್ಟಾಚಾರ DCMಗೂ ಇದೆ ಅಂತೆ.
ಆಯ್ತಪ್ಪ, ಅವ್ರ MLAಗಳು ಇದಾರಲ್ಲ, ಅವ್ರ MLAಗಳು ಅದನ್ನು ಚರ್ಚೆ ಮಾಡಕ್ ಹೇಳಕ್ಕೆ.
ಸರ್, ಮನ್ರೇಗಾ 2 ಡೇಸ್ ಸೆಷನ್ ಮಾಡ್ತೀನಿ ಅಂತ ಹೇಳಿದಿರ ಸರ್, ಯಾವಾಗ ಮಾಡ್ತೀರಾ?
ಈಗಾಗಲೇ ನಾನು ಹೇಳಿದ್ದೇವೆ, ಮನ್ರೇಗಾ ಎರಡು ವಿಚಾರದಲ್ಲಿ 2 ದಿನ ಸ್ಪೆಷಲ್ ಸೆಷನ್ ಮಾಡಿ ವ್ಯಾಪಕವಾಗಿ ಚರ್ಚೆ ಮಾಡ್ತೀವಿ. BJP ಅವರು ಕೂಡ ಪಾಪ ಅಭಿಯಾನ ಮಾಡಕ್ಕೆ, ಪ್ರಚಾರ ಮಾಡಕ್ ಹೊರಟವ್ರೆ. ಅವ್ರದ್ದು ಏನೇನ್ ಕಾರ್ಯಕ್ರಮ ಅನ್ನೋದು ಅವರು ಹೇಳಿ, ಈ ಕಾರ್ಯಕ್ರಮದಿಂದ ಜನರಿಗೆ ಏನಾಗ್ತದೆ ಅಂತ ನಾವು ತಿಳಿಸ್ತೀವಿ.
ಸರ್, ಕುಮಾರಸ್ವಾಮಿ ಅವರು ಮತ್ತೊಂದು ಆರೋಪ ಮಾಡಿ, ನೀವು ಗೃಹ ಇಲಾಖೆಯನ್ನು ಒತ್ತುವರಿ ಮಾಡ್ಕೊಂಡಿದ್ದೀರಾ ಅಂತ.
Malayalam mandate in Kerala schools, sir.
No, still I am not aware fully of the issue. I just look and discuss with you.
Sir, ಕುಮಾರಸ್ವಾಮಿ
Sir, on Manrega 2-day session, sir. When are the date?
ಅವರು ನಿಮ್ಮ ಅಂದ್ರೆ ಪಕ್ಷದ ಮಿಲನ ಬಗ್ಗೆ
sir, ಅಧಿಕಾರದಲ್ಲಿ ನೀವು ಇರ್ಬೇಕಾದ್ರೆ ಏನೆಲ್ಲ ಮಾಡಿದ್ರಿ, ನಮ್ಗೆ ಅಧಿಕಾರ ಇರ್ಬೇಕಾದ್ರೆ ಏನೆಲ್ಲ ಮಾಡಿದ್ದಾರೆ, ನಿಮ್ಗೆ ಸಿಕ್ಕಿರೋಂಥ ಅಧಿಕಾರ ನಮ್ಗೆ ಸಿಕ್ಕಿಲ್ಲ ಅಂತ ಕುಮಾರಸ್ವಾಮಿ ಅವರು ಲೇವಡಿ ಮಾಡಿದ್ದಾರೆ ಸರ್, ಟ್ವೀಟ್ ಮಾಡಿದ್ದಾರೆ.
ಇವತ್ತು ಟ್ವೀಟ್ ಮಾಡಿದ್ದಾರೆ ಸರ್.
ಬಹಳ ಸಂತೋಷ, ಖುಷಿ ಪಡ್ಲಿ, ಸಂತೋಷವಾಗಿರ್ಲಿ.
Sir, Manrega 2-day session, sir.
ಮತ್ತೆ ಮನ್ರೇಗಾ ಯೋಜನೆ ಸ್ವಾಮಿ.